ಮಟ ಮಟ ಮಧ್ಯಾಹ್ನ ಹಸು ಮೇಲೆ ಚಿರತೆ ದಾಳಿ ನಡೆಸಿದ್ದು, ಹಸು ಸ್ಥಳದಲ್ಲೇ ಸಾವನ್ನಪ್ಪಿದ್ದು ಕೊರಟಗೆರೆ ಪಟ್ಟಣ ಹೊರವಲಯದ ಬಯಲಾಂಜನೇಯ ಸ್ವಾಮಿ ದೇವಾಲಯದ ಬಳಿ ನಡೆದಿದೆ. ಪಟ್ಟಣದ ಗೋವಿಂದಪ್ಪ ಎಂಬ ರೈತನಿಗೆ ಸೇರಿದ ಹಸು ಚಿರತೆ ದಾಳಿಗೆ ಸ್ಥಳದಲ್ಲೇ ಸಾವನ್ನಪ್ಪಿದೆ. ಇನ್ನು ಬೆಳಗ್ಗೆ ಹಸುಗಳನ್ನ ಮೇಯಿಸಲು ಹೊಡೆದುಕೊಂಡು ಹೋಗಿದ್ದ ಬಡ ರೈತ ಹಾಡು ಹಗಲೇ ಚಿರತೆ ಒಂದು ಹಸು ಮೇಲೆ ದಾಳಿ ಮಾಡಿರುವ ಘಟನೆ ಜರುಗಿದೆ. ಇನ್ನು ವಿಚಾರ ತಿಳಿದ ಕೂಡಲೇ ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಭಾಗದಲ್ಲಿ ಚಿರತೆ ಹಾಗೂ ಕರಡಿ ಹಾವಳಿ ಜಾಸ್ತಿಯಾಗಿದೆ ಎಂದ ರೈತ ಬೋನು ಇಟ್ಟು ಚಿರತೆಯನ್ನ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದಾರೆ. ಹಸು ಕಳೆದುಕೊಂಡ ರೈತನಿಗೆ ಸೂಕ್ತ ಪರಿಹಾರ ನೀಡುವಂತೆ ಸಾರ್ವಜನಿಕರ ಒತ್ತಾಯ ಮಾಡಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಗಂಟೆಗೆ ಬಂದು ಕರೆ ಹಿಡ್ಕೊಂಡು ಬಾಚ್ಕೊಂಡೋಯ್ತು, ಓಡಿಸ್ಕೊಂಡು ಹೋದೆ, ಓಡೋಗ್ಬಿಡ್ತು.
ಹ್ಞೂ.
ದಿನ ಇಲ್ಲೇ ಮೇಯ್ತಿದ್ದು.
ದಿನ ಇಲ್ಲೇನಾ ಬರೋದು ನೀವು?
ಹ್ಞೂ, ಇಲ್ಲೇ. ಹ್ಞೂ,
ನೀವೆಲ್ಲಿದ್ರಿ ಹಸ ಕಟ್ಟಾಕಿದ್ಮೇಲೆ?
ಇಲ್ಲೇನೆ.
ಹಾಂ.
ಆಗ ಆ ಕಡೆ ಕೆಳಗಡೆ ಇದ್ದೆ.
ಹ್ಞೂ. ಎಷ್ಟವು ದನಗಳು?
ದನ ಐದವೆ, ಹೊಲ್ದ ಹತ್ರ ಐದವೆ.
ಹ್ಞೂ. ಡೈಲಿ ಇದಕ್ಕೂ ಮುಂಚೆ ಏನಾದರೂ ಚಿರತೆ ಕಂಡಿತ್ತಾ ಈ ಕಡೆ?
ಡೈಲಿ ಕಾಣಿಸುತ್ತೆ, ಡೈಲಿ ಕಾಣಿಸುತ್ತೆ.
ಹಾಂ.
ಅದ್ರಾಗಿರೋದು ಅದು ಬೆಂಕಿ ಇಕ್ತಿದ್ದಂಗೆ ಇದಕ್ಕೆ ಬಂದು ಸೇರ್ಕೊಂಡೈತವೆ ರಾತ್ರಿ.
ಹ್ಞೂ.
ಹ್ಞೂ. ಎಷ್ಟು ಕಾಣಿಸ್ತವೆ ಡೈಲಿ?
ಒಂದೇ ಈಗ ಕಾಣಿಸಿದ್ದು ಇವತ್ತು, ಒಂದೇನೆ, ಒಂದೇ ಕಾಣಿಸಿದ್ದು.
ಒಂದೇ. ಹಾಂ.
ಇಟ್ಕೊಂಡಾಗ ನೀವು ಎಲ್ಲಿದ್ರಿ? ಚಿರತೆ ಹಸ ಇಟ್ಕೊಂತಲ್ಲ.
ಈಗ ಈ ಕಲ್ಲಿ ಮೇಲೆ ಇದ್ದೆ ನಾನು,
ಹಾಂ.
ಕಲ್ಲಿ ಮೇಲೆ ಇದ್ದೆ.
ಅದೊಂದೇನಾ ಹಸು ಇದ್ದಿದ್ದು ಇಲ್ಲಿ?
ಇನ್ನೂ ನಾಲ್ಕು, ಇನ್ನೂ ಮೂರು ನಾಲ್ಕವೆ. ಅವು ಮನೆ ಕಡೆ ಓಡೋದ್ವು. ಕೆಳಗಡೆ ಮನೆ ಐತೆ ನೋಡ್ರಿ ನಮ್ಮದು, ಅಲ್ಲಿ ಹೋದ್ವು.
ಹಾಂ.
ನಿಮ್ಮ ಹೆಸ್ರಣ್ಣ?
ಗೋವಿಂದಪ್ಪ.
2025ರಂದು ಕೊರಟಗೆರೆ ಟೌನ್ ವಾಸಿಯಾದ ಗೋವಿಂದಪ್ಪ ಬಿನ್ ಪುಟ್ಟಗಾಮಯ್ಯನವರು ಇಲ್ಲಿ ಜಮೀನಿನಲ್ಲಿ ದನಗಳು ಮೇಯಿಸ್ತಿದ್ದಾಗ ಚಿರತೆ ಒಂದು ಬಂದು ಆ ಕರುನ ಹಿಡಿದುಬಿಟ್ಟು ಕೊಂದಿದೆ. ಹಂಗಾಗ್ಬಿಟ್ಟು ನಮಗೆ ವಿಷಯ ಗೊತ್ತಾದ ತಕ್ಷಣ ಬೇಗ ಬಂದು ನಾವು ಈಗ ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಪರಿಹಾರ ಕೊಡ್ಸೋದಕ್ಕೆ ಕೂಡಲೇ ನಾವು ಈ ಪರಿಹಾರ ತಂತ್ರಾಂಶದಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದೀವಿ. ಅವ್ರಿಗೆ ಪರಿಹಾರ ಕೊಡ್ಸೋಕ್ಕೆ ಕ್ರಮ ತೆಗೆದುಕೊಂಡಿದ್ದೀವಿ. ತಿರ್ಗಾ ಆಮೇಲೆ ಮೇಲಧಿಕಾರಿಗಳು ಆದೇಶದಂತೆಯೇ ಇದನ್ನು ಕೆಲಸ ನಿರ್ವಹಿಸಿದ್ದೀವಿ. ತಿರ್ಗಾ ಆಮೇಲೆ ಇದು ಚಿರತೆ ಕಾಟ ಜಾಸ್ತಿ ಆಗ್ತಾ ಇರೋದ್ರಿಂದ ಈಗ ಇಲ್ಲಿ ಬೋನ್ ಇಡೋಕ್ಕೆ ಮೇಲಧಿಕಾರಿಗಳ ನಿರ್ದೇಶನ ತಗೊಂಡು ನಾವು ಬೋನ್ ಇಟ್ಟು ಮುಂದಿನ ಕ್ರಮ ವಹಿಸೋಕ್ಕೆ ನಾವು ತಿಳಿಸ್ತಾ ಇದ್ದೀವಿ. ತಿರ್ಗಾ ಜನಗಳಿಗೂ ಮತ್ತು ಇದ್ರ ಚಿರತೆ ಇದ್ರ ಬಗ್ಗೆ ಎಚ್ಚರ ವಹಿಸೋಕ್ಕೆ ನಾವು ತಿಳಿಸ್ತಾ ಇದ್ದೀವಿ. ಸರ್, ನಮ್ಮ ಇಲಾಖೆಯಿಂದ ಆನ್ಲೈನಲ್ಲಿ ನಮಗೆ ಈಗ ಕುರಿ ಮೇಕೆಗೆ 4,000 ಇದೆ ಸರ್. ಕರುಗೆ 8,000ರಿಂದ 10,000 ನಾವು ಕೊಡ್ತಾ ಇದ್ದೀವಿ ಸರ್. ಅದು ಇವರು ಡಾಕ್ಟ್ರುಗಳು ಸರ್ಟಿಫೈ ಮಾಡಿ ಕೊಡ್ತಾರೆ ಸರ್. ನಮ್ಮ ಹೆಸರು ದಿಲೀಪ್ ಕುಮಾರ್ ಅಂತ, ಉಪ ವಲಯ ಅರಣ್ಯಾಧಿಕಾರಿ, ಕೊರಟಗೆರೆ ಶಾಖೆ, ಕೊರಟಗೆರೆ ವಲಯ.